ನಮ್ಮ ಪ್ರಶ್ನೆ ಏನ್ರಿ ಸಂಜಯ್ ಪಾಟೀಲ್ ಸರ್ ನೀವು ಮಾತಾಡಿರಿ ಅಂತಲ್ಲ ನಿನ್ನೆ ನಿದ್ರೆ ಮಾತ್ರ ತಗೊಂಡು ಒಂದು ಎಕ್ಸ್ಟ್ರಾಕ್ ಹೆಸರು ನನ್ನ ಪ್ರಶ್ನೆ ಅಕ್ಕದ ಹೆಸರು ತಗೊಂಡಿದ್ರ ನೀವು ಇಲ್ಲೇ ಶಿಕ್ಷಕ ಅಕ್ಕ ಅಂದ್ರೆ ಹೆಸರು ಏನ ಮಹಿಳೆಯರಿಗೆ ಅಪಮಾನ ಮಾಡಿದ್ರಿ ಇಲ್ಲಿ ಯಾರು ನಾ ಪಶ್ಚದ ನಾ ಯಾರ್ದು ಅಪಮಾನ ಮಾಡಿಲ್ಲ ಇದ್ರ ತನಿಖೆ ಮಾಡಾಕಬೇಕಾದ್ರೆ ಅವ್ರ ಸರ್ಕಾರ ಇದೆ ಒಂದು ಸಿಬಿಐ ಎನ್ಕ್ವೈರಿ ಮಾಡ್ಲಿ ಅವ್ರು ತನಕೆ ಮಾಡಿ ಅವ್ರದ್ದು ಅಪಮಾನ ಅಂತ ಅದಲ್ರಿ ಅವ್ರ ಬಗ್ಗೆ ಮಾತಾಡಿ ಇಲ್ಲಿ ಮುಗಿತಲ್ಲ ತರ ನಾ ಒಂದ್ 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 ನಿಮಿಷ ಒಂದ್ ನಿಮಿಷ ಈಗ ಏನಂತ ನಾ ಏನ್ ಅಕ್ಕನ ಹೆಸ್ರೆ ಏನ್ ಮಾತಾಡೇನು ಏನ್ ಕೆಟ್ಟ ಮಾತಾಡೇನು ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ರಿ ನೀವ ಎನರ್ಜಿ ಡ್ರಿಂಕ್ ಇರಬೇಕು ಎನರ್ಜಿ ಡ್ರಿಂಕ್ ಇದಾವೆ ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತೋ ಇಲ್ಲೋ ಸರ ಒಂದ ಒಂದ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹುಟ್ಟಪ್ಪ ನಾ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ ಒಂದ್ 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 ನಿಮಿಷ ಒಂದ ನಿಮ್ ಮತ್ತೊಂದ ಮತ್ತೊಂದು ವಿನಂತಿ ನಂದ ಒಂದರೇ ಬಹುಶಃ ನಿನ್ನಿಂದ ಕಾರ್ಯಕ್ರಮ ಬಹಳ ಒಳ್ಳೇದಾಗಿತ್ತಂತ ಹೆದರಿಕೆ ಆಗಿತಿ ಚುನಾವಣೆಯಲ್ಲಿ ಸೋಲ್ ಹೆದ್ರಿಲೆ ನೀವು ಹೋಗ ಹೋಗಂಗಿಲ್ಲ ಅದಕ್ಕೆ ನಾ ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದ ನಂದು ವಿನಂತಿ ಇಷ್ಟ ನಾ ಏನು ಮಾತಾಡಿಲ್ಲ ನನಗೂ ತಾಯಿ ನನ್ನ ತಾಯಿ ನನ್ಗುಟ್ಟ ಯಾರ ನನ್ನ ತಾಯಿ ನನ್ನ ಮಹಿಳೆನ ನನ್ನ ಏನ್ ಮಹಿಳೆಯನ ನನಗೆ ಪಾಪ ಪಾಪ ಅಂತ ಕರೆಯುವಂತ ನನ್ನ ಮಗಳುನು ಮಹಿಳೆಯರ ಮಹಿಳೆಯರಿಗೆ ಗೌರವ ಕೊಡುವಂಥ ಸಂಸ್ಕೃತಿ ಭಾರತ ದೇಶ ನನಗೆ ಕೊಟ್ಟಿದೆ ಅದಕ್ಕೆ ನಾ ಯಾವ ಮಹಿಳೆಯರದು ಅಪಮಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಕೈ ಮುಗಿದು ವಿನಂತಿ ಇದೆ ಎಲ್ಲ ಮಾಧ್ಯಮದವ್ರಿಗು ನಾ ಮೊದಲು ಏನು ಮಾತಾಡೋದು ನನಗೆ ಅರ್ಥ ಆಗ್ತಾ ಇಲ್ಲ ಯಾಕಂದ್ರೆ ನಾ ಇದ್ರಾಗ ಅವ್ರದ್ದು ಎಲ್ಲರ ಹೆಸರು ಇದ್ರೆ ತಾವು ನನಗೆ ತೋರಿಸ್ಕೊಡ್ರಿ ಅಲ್ರಿ ಅಕ್ಕ ಮೈ ಅಂದ್ರೆ ಅವರೇ ಯಾಕಂತ ನೀವು ಉಭಿಮಿಸ್ತಾ ಇದ್ರಿ ಸರ ನಾ ಒಂದು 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 ನಿಮಿಷ ಒಂದು ನಿಮಿಷ ಈಗ ಏನಂತ ನಾ ಏನು ಅಕ್ಕನ ಹೆಸರು ಏನು ಮಾತಾಡಿನ ಏನು ಕೆಟ್ಟ ಮಾತಾಡಿನ ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ರಿ ನೀವು ಎನರ್ಜಿ ಡ್ರಿಂಕ್ ಇರ್ಬೇಕು ಎನರ್ಜಿ ಡ್ರಿಂಕ್ ಇದಾವ ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತತ್ತು ಇಲ್ಲೋ ಸರ ಒಂದ ಒಂದ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಪ್ಪ ಹುಟ್ಟಿದ್ರ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ ಒಂದ್ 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 ನಿಮಿಷ ಒಂದ ನಿಮ್ ಮತ್ತೊಂದು ಮತ್ತೊಂದು ವಿನಂತಿ ನಂದ ಒಂದರೆ ಬಹುಶಃ ನಿನ್ನಿಂದ ಕಾರ್ಯಕ್ರಮ ಬಹಳ ಒಳ್ಳೇದಾಗಿತ್ತಂತ ಹೆದರಿಕೆ ಆಗಿತಿ ಚುನಾವಣೆಯಲ್ಲಿ ಸೋಲ್ ಹೆದರಿಕಿಲೆ ಹೋಗಂಗಿಲ್ಲ ಅದಕ್ಕೆ ನಾ ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದು ನಂದು ವಿನಂತಿ ಇಷ್ಟ ನಾ ಏನು ಮಾತಾಡಿಲ್ಲ ನನಗೂ ತಾಯಿ ನನ್ನ ತಾಯಿ ಹುಟ್ಟ ಯಾರ ಹೊಟ್ಟಿ ಹುಟ್ಟಿದೆ ತಾಯಿ ನನ್ನ ಮಹಿಳೆನ ನನ್ನ ಏನ್ ಮಹಿಳೆಯ ನನಗೆ ಪಾಪ ಪಾಪ ಅಂತ ಕರೆಯುವಂಥ ನನ್ನ ಮಗಳು ಮಹಿಳೆಯರ ಮಹಿಳೆಯರಿಗೆ ಗೌರವ ಕೊಡುವಂಥ ಸಂಸ್ಕೃತಿ ಭಾರತ ದೇಶ ನನ್ನ ಕೊಟ್ಟಿದೆ ಅದಕ್ಕೆ ನಾ ಯಾವ ಮಹಿಳೆಯರದು ಅಪಮಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಒಂದು ಪ್ರಶ್ನೆ ನಾನು ಕೇಳ್ತಾ ಕೇಳ್ತಾಯಿದ್ದೀನಿ ಈಗ ನೀವು ಇಷ್ಟೆಲ್ಲ ಕೇಳಕ್ಕದ್ರಿ ಚುನಾವಣೆ ಸಂದರ್ಭದಲ್ಲಿ ಈಗ ತಿಳ್ಕೊರಿ ನಾ ಏನಾದ್ರೂ ತಪ್ರ ಅದಕ್ಕೆ ಇಲೆಕ್ಷನ್ ಕಮಿಷನ್ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಕೊಡಿರಿ ತನಿಖೆ ಆಗಲಿ ಸಂಜಯ್ ಪಾಟೀಲ್ ತಪ್ಪಿಸ್ತಿದ್ರೆ ಅವನಿಗೆ ಶಿಕ್ಷೆ ಆಗಲಿ ಯಾರ ಮನಿಗೆ ಬಾಗಲಾಗಿ ಹೋಗಿ ರಾತ್ರಿ ನೂರು ಜನ ಮಹಿಳೆಯರಿಗೆ ತಗೊಂಡ ಹೊಲ್ಸು ಹೊಲ್ಸು ಬಯೋದ ಯಾವ ಅಲ್ಲಿ ಕೂಡ್ತೈತಿ ಈಗ ನಂದ ಬೈಪಾಸ್ ಆಗಿತ್ತು ನಮ್ಗೆ ಗೊತ್ತಲ್ಲ ಹಾರ್ಟ ಪೇಶೆಂಟ್ನ ತಿಳ್ಕೂರ್ ವೀಕ್ ಇದ್ರ ಎಲ್ಲಿ ನೀವು ನನ್ನ ಪ್ರತಿ ಮುಗಿಸ್ತೇನೆ ಈ ಮಾಡೋದು ಸರಿಯ ನಾ ಅವ್ರ ಕಾನೂನು ವ್ಯವಸ್ಥೆ ಇದೆ ಹೋಗ್ಲಿ ನಾ ತಪ್ಪಸ್ತಿದ್ರೆ ನನಗೆ ಶಿಕ್ಷೆ ಆಗಲಿ ನಾ ಏನಾರ ತಪ್ಪು ಮಾಡಿದ್ರೆ ನನಗೆ ಅವ್ರಿಗೆ ನ್ಯಾಯ ಸಿಗ್ಲಿ ನಾ ತಪ್ಪು ಮಾಡಿದ್ರ ಆದ್ರೆ ಜನ ಕಳಿಸಿದ ಗುಂಡಾಗಿರಿ ಅಲ್ವಾ ನಂದು ಪ್ರಶ್ನೆ ಪೃಥ್ವಿ ಸಿಂಗ್ ಮೇಲೆ ಹಲ್ಲೆ ಆಯ್ತು ಏನು ಆತು ಮುಂದೆ ಇದಿಲ್ಲ ಮೊನ್ನೆ ಅಂಗನವಾಡಿ ಟೀಚರ್ಸ್ ಬಗ್ಗೆ ನಾವು ಇದು ಮಾಡಿದ್ದ ನಾವು ಕಂಪ್ಲೇಂಟ್ ಮಾಡಿ ಆ ಥರದ್ದೇನೂ ತನಿಖೆ ಆಗ್ತಾ ಇಲ್ಲ ಉಲ್ಟಾ ಡಿಪಾರ್ಟ್ಮೆಂಟ್ ದ ದುರುಪಯೋಗ ಮಾಡಿ ನಮ್ಮ ಸಚಿವೆಯವರು ತನ್ನರು ಸ್ವಾರ್ಥಕ ಇದು ಇದರಿಯಲ್ಲ ತಪ್ಪಾ ಅವ್ರಿಗೆ ಮತ್ತೊಂದು ನನ್ನ ಮುರ್ಸುದೇಳ್ತೇನೆ ಮತ್ತೊಂದು ಕೈ ಮುಗಿದ ವಿನಂತಿ ಇದೆ ಇದು ಇಲೆಕ್ಷನ್ ಒಬ್ಬರವ್ರ ನಮ್ಮ ನರೇಂದ್ರ ಮೋದಿ ಅವ್ರ ಚೌ ಚೌಕಿದಾರ್ ನೈ ಚೋರ್ ಅಂತ ಹೇಳ್ತಾರು ಸಿದ್ದರಾಮಯ್ಯ ಅವರು ನೂರು ಸಾಲ ಬಿ ಬಿ ಜೆ ಪಿ ಅವರು ನಾಲಾಯಕರ ನಾಚಕಿಲ್ಲ ಅಂತ ಮಾತಾಡ್ತಾರೆ ಏನೇನೋ ಹಗರವಾಗಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ರ ಅಭ್ಯರ್ಥಿ ಬಗ್ಗೆ ಮಾತಾಡ್ಯಾರ ಅದ್ರದ್ದು ಸ್ಪೋರ್ಟಿವ್ಲಿ ತಗೋಬೇಕು ಚುನಾವಣೆ ಇದೆ ನೀವು ಏನಾರು ಮಾತಾಡ್ತಿರ್ಬೋದು ನಾವು ಏನಾರು ಬೈ ಮಿಸ್ಟೇಕ್ ಹೋಗಿರ್ಬೋದು ಅದಕ್ಕೆ ಒಂದು ಪ್ರೊಸೀಜರ್ ಇದೆ ಇಲೆಕ್ಷನ್ ಇಲ್ಲ ನಾ ಮಾತಾ ನಾ ಹೇಳ್ತಾ ನಾ ನಾವ್ ಒಂದು ಉದಾಹರಣೆ ಕೊಡ್ತಾ ಇದ್ದೆ ಅದಕ್ಕ ಒಂದು ಪ್ರೊಸೀಜರ್ ಇದೆಯಲ್ಲ ಆ ಪ್ರೊಸೀಜರ್ ಅಲ್ಲಿ ಹೋಗಿರ್ಲಿಲ್ಲ ಬಾಗ್ಲಾಗ್ ಹೋಗಿ ಅಂದ್ರೆ ಈ ದಬ್ಬಾಳಿಕೆ ಇದೇ ನೋವು ಇಲ್ಲೋ ಇದ್ರ ಉತ್ತರ ನಾವು ಮಾತಾಡೋ ಸ್ನೇಹಿತರ ಕೊಡ್ಬೇಕಂದ್ ವಿನಂತಿ ಇದೆ ನಮ್ಮ ಪ್ರಶ್ನೆ ಏನ್ರಿ ಸಂಜಯ್ ಪಾಟೀಲ್ ಸರ್ ನೀವು ಮಾತಾಡಿರಿ ಅಂತಲ್ಲ ನಿನ್ನೆ ನಿದ್ರೆ ಮಾತ್ರೆ ತಗೊಂಡು ಒಂದು ಎಕ್ಸ್ಟ್ರಾ ಪ್ಯಾಕ್ ತಗೊಂಡು ಅವ್ರ ಹೆಸರು ತಗೊಂಡಿದ್ದೇನೆ ನನ್ನ ಪ್ರಶ್ನೆ ಅಕ್ಕೇದ್ ಹೆಸರು ತಗೊಂಡಿದ್ರೆ ನೀವು ಇಲ್ಲೇ ಶಿಕ್ಷಕ ಅಕ್ಕ ಅಂದ್ರೆ ಅವ್ರ ಹೆಸರು ಅಕ್ಕ ಏನಾಗ್ಲಾಕಲ್ಲ ನಾ ಯಾರ್ದು ಅಪಮಾನ ಮಾಡಿಲ್ಲ ಇದ್ರ ತನಿಖೆ ಮಾಡಾಕ ಬೇಕಂದ್ರೆ ಅವ್ರ ಸರ್ಕಾರ ಇದೆ ಒಂದು ಸಿಬಿಐ ಎನ್ಕ್ವೈರಿ ಮಾಡ್ಲಿ ಅವ್ರು ತನಿಖೆ ಮಾಡ್ಲಿ ಅವ್ರದ್ ಅಪಮಾನ ಅಂತ ಅದಲ್ರಿ ಅವ್ರ ಬಗ್ಗೆ ಮಾತಾಡಿ ಇಲ್ಲಿ ಮುಗಿತಲ್ಲ ಅಲ್ರಿ ನಮ್ ನಾ ಮಾತಾಡ್ರಿ ನಿಮಗೆ ಯಾಕದ ಸರ ನಾ ನೀವ್ ವಿಡಿಯೋ ಪೂರ್ತಿ ಚೆಕ್ ಮಾಡ್ರ ಅಂತ ನಮ್ದು ಕೈ ಏನು ನಂತರ ಅವ್ರ ಬಗ್ಗೆ ಮಾತಾಡಿದ್ ನಾ ನೇರವಾಗಿ ಒಂದ್ ವಿಷಯ ಮಾತಾಡೇನಿ ಅವ್ರ ಬಿಜೆಪಿ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರ ಅಂತ ಮಂದಿ ಹೇಳ್ತಾ ಇದಾರೆ ಗ್ಯಾರಂಟಿ ನಾವು ಅಂತ ಹೇಳ್ತಾ ಇದ್ದರು ಅದು ಯಾರಿಗೂ ಸಾಧ್ಯ ಇಲ್ಲ ಅಂತ ನಾ ಮಾತಾಡಿದ್ದೇನೆ ಮತ್ತೊಂದು ಏನ್ ಹೇಳಿದ್ದೇನೆ ಇವ್ರ ಹಿಂದುತ್ವ ಬಗ್ಗೆ ನಿಜವಾಗಿ ಇವ್ರ ಹಿಂದೂ ಧರ್ಮ ಬಗ್ಗೆ ಇದ್ದಿದ್ರೆ ನಾವು ಗೋ ಹತ್ಯೆ ಕಾನೂನು ತಂದೇವಿ ಆಮೇಲೆ ಧರ್ಮಾಂತರ ಕಾನೂನು ತಂದಿವಿ ಅದಕ್ಕೆ ಅವ್ರು ಸಪೋರ್ಟ್ ಮಾಡಿ ಇದು ಅವ್ರ ಬಗ್ಗೆ ಹೆಸರು ತಗೊಂಡಿಲ್ಲ ಅಂದ್ರೆ ಎನರ್ಜಿ ಡ್ರಿಂಕ್ ಇಲ್ಲ ಅಲ್ರಿ ನಂದು ಪ್ರಶ್ನೆ ಏನ ನಾ ಅವ್ರ ಹೆಸರು ತಗೊಂಡಿಲ್ಲ ನೀವು ಅವ್ರದ್ದು ಯಾಕೆ ರೀ ಯಾರೀ ಅವ್ರಿಗೊಂಡ್ರಿ ಯಾರ ನೋಡ್ರಿ ಸರ್ ನಾವು ಬೆಳಗಾವಿ ಮೀಡಿಯಾ ಅವ್ರಿಗೂ ವಿನಂತಿ ಇದು ವಾತಾವರಣ ಕೆಟ್ಟಿಸೋ ಕೆಲಸ ಯಾರು ಕಡ್ದು ಆಗಬಾರ್ದು ನಂದು ವಿನಂತಿ ನಾನು ತ ಮಾತಾಡಿಲ್ಲ ಅಂತ ಬಹಳ ಪ್ರಾಮಾಣಿಕವಾಗಿ ಹೇಳಕ್ಕದ ಅವ್ರಿಗೆ ಮಾತಾಡಿಲ್ಲ ಅವ್ರ ಹೆಸರು ತಗೊಂಡಿಲ್ಲ ಅವ್ರ ಸ್ವಂತ ಉಲ್ಟಾ ಈ ಅಡ್ವಾಂಟೇಜ್ ತಗೊಳ್ಳೋದ್ ಪ್ರಯತ್ನ ಮಾಡಕದಾರ ಎಲ್ಲಾ ಮಹಿಳೆಯರ ಎಲ್ಲಾ ಸಮಾಜದವ್ರ ಹಿಂಗ ನಂದ ನಂದು ಒಂದು ನಿಮಿಷ ಪ್ರಶ್ನೆ ಇದೆ ನಿಮ್ಗ ಬಾಜುಕ್ ಯಾರು ಚಿಕ್ಕೋಡೆಗೆ ಯಾರಿದ್ದಾರೆ ಅಭ್ಯರ್ಥಿ ಕಾಂಗ್ರೆಸ್ ಈ ಕಡೆ ನಮ್ ಕಾರವಾರ್ ಬಾಜು ಖಾನಾಪುರದವ್ರು ಯಾರಿದಾರು ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಸಂಜಯ್ ಪಾಟೀಲ್ ಮಹಿಳೆಯರ ಬಗ್ಗೆ ಹಿಂಗೆ ಇದ್ರಲೆ ಮಾತಾಡ್ತಾನಂತ ಇವರು ಸ್ವಂತ ಲಾಭ ತೊಳಗ್ ನೋಡಾಕದಾರೆ ನನಗೆ ಪ್ರಶ್ನೆದ ಉತ್ತರನು ಕೆಲವೊಂದು ನನ್ನ ಪ್ರಶ್ನೆ ಉತ್ತರ ಕೊಡ್ರಿ ಎಲ್ಲರೂ ಈ ಕಡೆ ಅಂಜಲಿ ನೆಂಬಾಳ್ ಮಹಿಳೆ ಅಲ್ವಾ ನಾ ಸ್ಟೇಜ್ ಮೇಲೆ ಹೇಳ್ತೇನೆ ನನ್ನ ತಂಗಿ ಅಂತ ಕಾಂಗ್ರೆಸ್ ಅವರು ಇದ್ರು ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಲ್ವಾ ಅವರು ಹೇಳಿ ಸಂಜಯ್ ಪಾಟೀಲ್ ಎಲ್ಲರೂ ಕೆಟ್ಟು ಮಾತಾಡ್ತಾನೆ ಮಹಿಳೆಯರು ಅಪಮಾನ ಮಾಡ್ತಾನಂತ ಜಗತ್ನಲ್ಲಿ ಮಹಿಳೆ ಒಬ್ಬರು ಇದಾನೇನು ಉಲ್ಟಾ ಇವರು ಸಚಿವರಾಗಿ ಬೆಳಗಾವಿಯಲ್ಲಿ ಸ್ಮೂತ್ಲಿ ಎಲ್ಲ ನಡಿಬೇಕಂತ ಭಾಳ್ ಹೊಂದಾಣಿಕಿಲ್ಲ ಹೋಗ್ಬೇಕು ಯಾರ್ಗಾರ ಮನಿ ಬಾಗ್ಲಾಕ್ ಕಳ್ಸಿ ನನ್ನ ತಾಯಿ ನೈಂಟಿ ಏಜ ಬೇಡ್ರಿಡನಾ ಅಲ್ಲಿ ಬಂದು ನೀವು ಗಲಾಟೆ ಮಾಡ್ದ ಅವ್ರಿಗೆ ಏನಾರ ಆದ್ರೆ ನೀವು ಏನಕ್ಕೆ ಕೇಳ್ತೀರಿ ಅವ್ರಿಗೆ ಹೋಗಿ ಯಾರಿಗೆ ಹರ್ಟ್ ಆಗಿಲ್ಲ ರಾಜಕೀಯ ಲಾಭ ತಗೊಳಕ ಇದು ಷಡ್ಯಂತ್ರ ಹರ್ಟ್ ಆಗುವಂತ ನಾ ಏನು ಮಾತಾಡಿಲ್ಲ ಸಾಧ್ಯ ಇಲ್ಲ ಅವ್ರಿಗೂ ವಿನಂತಿ ಇದೆ ತಗೋರಿ ಇವನು ಇಪ್ಪತ್ತು ದಿವ್ಸ ಇದೆ ಚುನಾವಣೆ ನೀವು ಮಾತಾಡೋರು ನೌ ನಾವು ಮಾತಾಡೋ ಅವ್ರು ಟಿಕೆ ಹೊಟ್ಟಿತ್ತು ಚೌಕಟ್ಟಲ್ಲಿ ಬಿಟ್ಟು